ಪಕ್ಷ ನಮ್ಮ ದೇಶದಲ್ಲಿ ಬರುತ್ತೆ. ಆ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಬರೋದಕ್ಕೆ, ರಾಜ್ಯದಲ್ಲಿ ಬರೋದಕ್ಕೆ ಇವತ್ತೇನಾದರೂ ಕಾರಣಕರ್ತಿದ್ರೆ ನೀವೇ ಮೇನ್ ಮುಖ್ಯವಾಗಿರೋದು ನೀವೇ. ಇಲ್ಲಿ ಕೂತಿದ್ದೀರಲ್ಲ, ನೀವೇ ಇಂಪಾರ್ಟೆಂಟು. ಒಳ್ಳೆ ಬೂತಲ್ಲಿ ಕೂತ್ಕೊಂಡು ಗಲಾಟೆ ಮಾಡಿ ಹಾಕ್ಸುವಂತ ನೋಡಿ, ನಮ್ಮ ಬೆಣಗಾನಲ್ಲಿ ಮುನೇಂದ್ರಣ್ಣ ಏನು ಗೊತ್ತಿಲ್ಲದವ್ರು ಕೂತ್ಕೊಂಡಿದ್ದಾರೆ. ಪಕ್ಷ ಪಕ್ಷ ಅಂದ್ರೆ ಅನ್ವಲ್ಲ ಅನ್ವರ್ ಕೂತಿದ್ದಾರೆ, ನಮ್ಮ ನಾಗನಾಳ್ ಸೋಮಣ್ಣ ಅವ್ರು ಕೂತಿದ್ದಾರೆ, ದಯಾನಂದನ ಕೂತಿದ್ದಾರೆ, ನಮ್ಮ ದರ್ಖಾಸ್ತು ಸಮಿತಿ ಸದಸ್ಯರು ನಮ್ಮ ಬಾಬಾ ಸಾಹೇಬ್ ಕೂತಿದ್ದಾರೆ. ಎಲ್ಲ ಈ ರೀತಿ ಅಂಬರೀಷ್, ನಮ್ಮೆಲ್ಲ ಕೌನ್ಸಿಲರ್ಸ್ಗಳು, ಎಲ್ಲ ಕೌನ್ಸಿಲರ್ಸ್ ಅಲ್ಲಿ ಕೂತಿದ್ದಾರೆ, ರಾಜಸಭಾ ಕೌನ್ಸಿಲರ್ಸ್ ಎಲ್ಲ ಕೂತಿದ್ದಾರೆ. ಅವರೆಲ್ಲ ನಮ್ಗೆ ಶಕ್ತಿ, ಬೂತ್ಗಳಂತ ಅವರೇ ಶಕ್ತಿ ನಿಲ್ಸೋದು. ನಾವೆಲ್ಲ ಮೈಕ್ ಎತ್ಕೊಂಡು ಮಾತಾಡ್ತೀವಲ್ಲ, ಆ ಶಕ್ತಿ ಎಲ್ಲ ಇಲ್ಲಿರೋ ಶಕ್ತಿ, ಇವರಿಗೆಲ್ಲ ಶಕ್ತಿ ಬೇಕಂದ್ರೆ ಇದೇ ಶಕ್ತಿ. ಈ ಶಕ್ತಿನೇ ಇವತ್ತು ನಮ್ಮನ್ನೆಲ್ಲ ಕಾಪಾಡ್ತಾ ಇರೋದು. ಅದೇ ನಾನಂತೂ ಫೈನಲ್ ಆಗಿ ಇವತ್ತು ಒಂದೇ ಒಂದು ಮಾತು ಹೇಳ್ತೀನಿ, ನಿಯತ್ತಾದಂಥ ಮಾತು ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ನಿಯತ್ತಾಗಿದ್ದೀವಿ, ನಿಯತ್ತಾಗೆ ಮಾತಾಡ್ತೀವಿ. ನಾವ್ಯಾವತ್ತೂ ಪಕ್ಷಕ್ಕೆ ದ್ರೋಹ ಮಾಡುವಂಥ ಕೆಲಸ ಮಾಡೋದಿಲ್ಲ. ಪಕ್ಷಕ್ಕೆ ದ್ರೋಹ ಮಾಡಬೇಕು ಅನ್ನೋ ಒಂದು ಪರಿಸ್ಥಿತಿ ನನ್ನಂಥವನು ಬಂದರೆ ತೊಡೆ ತಟ್ಕೊಂಡು ಆಪೋಸಿಟಾಗಿ ಹೋಗ್ಬಿಡ್ತೀವಿ ನಾವು ಅಷ್ಟೇ. ಆವತ್ತು ಇರೋದಿಲ್ಲ. ಅಲ್ಲೇ ಇಟ್ಕೊಂಡು, ಪಕ್ಷದಲ್ಲೇ ಇಟ್ಕೊಂಡು ಇಲ್ಲೇ ತೊಂದರೆ ಮಾಡುವಂಥದ್ದನ್ನ ಕೆಲಸ ಬಿಟ್ಬಿಡಿ. ಮುಂದಕ್ಕಾದ್ರೂ ಸ್ವಲ್ಪ ಬುದ್ಧಿ ಜ್ಞಾನ ತಿಳ್ಕೊಂಡು ಮಾತಾಡಿ. ನಾವು ಸೈಲೆಂಟ್ ಆಗಿರ್ತೀವಿ, ಸೈಲೆಂಟಾಗಿ ಹೋಗ್ತೀವಿ, ಸೈಲೆಂಟಾಗಿ ಮಾತಾಡ್ತೀವಿ ಅಂತ ಆರೋಪ ಮಾಡ್ಕೊಂಡ್ಬಂದ್ರೆ ನಾವು ಸ್ವಲ್ಪ ಚೇಂಜ್ ಆಗ್ಬೇಕಾಗ್ತದೆ. ನಾವು ಚೇಂಜ್ ಆಗ್ಬೇಕಾಗ್ತದೆ. ನಾವೆಲ್ಲ ಚೇಂಜ್ ಆದರೆ ಆಮೇಲೆ ಅದು ಬೇರೆ ಥರ ಇರುತ್ತೆ, ಚೇಂಜ್ ಆದರೆ ಬೇರೆ ಥರ ಇರುತ್ತೆ. ನಾನು ಯಾವತ್ತೂ ಹಿಂದೆ ಮುಂದೆ ಮಾತಾಡೋದಿಲ್ಲ, ಡೈರೆಕ್ಟಾಗಿ ಮಾತಾಡೋ ನನಗೆ ಅಭ್ಯಾಸನೇ ನನಗೆ. ಅದರಿಂದ ಎಲ್ಲ ನಾವಂತೂ ಹಂಡ್ರೆಡ್ ಪರ್ಸೆಂಟ್ ನಿಯತ್ತಾಗಿರ್ತೀವಿ. ಆ ಕೆಲಸಗಳನ್ನು ಮಾಡೋಣ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ಸೇರಿ, ನಾವೆಲ್ಲರೂ ಸೇರಿ, ಊರುಗಳಲ್ಲಿರುವಂಥ ಎಲ್ಲ ನಾಯಕರು ಸೇರಿ ಹೋಬಳಿ ಮಟ್ಟದಲ್ಲಿ, ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದೊಂದು ಮೀಟಿಂಗ್ ಮಾಡೋಣ. ಆ ಮೀಟಿಂಗಲ್ಲೆಲ್ಲ ಕಾಂಗ್ರೆಸ್ ಪಕ್ಷ ಕಾರ್ಯಕ್ರಮಗಳು ಏನು ಹೇಗೆ ಅನ್ನೋದು ನಾಮಿನಿಗಳು ಕೆಲವೊಂದು ಹೆಸರು ಕೊಟ್ಟಿರ್ತಾರೆ, ಕೆಲವರು ನನ್ ಕೊಟ್ಟಿಲ್ಲ ನನ್ ಕೊಟ್ಟಿಲ್ಲ ಅಂತ ಹೇಳಿ. ಇವಾಗ ನಮ್ಗೆ ಹೇಳಿರ್ತಾರೆ ಪಕ್ಷದಿಂದ ಐದು ಜನ ಕೊಡಪ್ಪ ಅಂತ ಹೇಳಿರ್ತಾರೆ. ಐವತ್ತು ಜನ ಇರ್ತಾರೆ, ಐದು ಜನ ಎಲ್ಲಿ ಕೊಡೋದು ನಾವು? ಅವಾಗ ಏನ್ ಮಾಡ್ಬೇಕು, ಐದು ಜನ ಕೊಡ್ತೀವಿ. ಇನ್ನೊಬ್ರಿಗೆ ಆಗದೆ ಇರುವಂಥ ಸಂದರ್ಭದಲ್ಲಿ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಚೇಂಜ್ ಆಗುವಂಥದ್ದು ಇನ್ನೊಂದು ಪಕ್ಷದಲ್ಲಿ ಅದರ ಇದರಲ್ಲಿ ಅವಕಾಶ ಮಾಡಿಕೊಡುವಂಥ ಜವಾಬ್ದಾರಿ ಬರುತ್ತೆ. ಆ ಅವಕಾಶ ನಾವು ಮಾಡ್ಕೊಡ್ತೀವಿ. ನಾವೇನೋ ಇಲ್ಲಿ ಬಂದ್ಬಿಟ್ಟು ಪಕ್ಷ ನೆತ್ಕೊಂಡು ಹೋಗ್ಬೇಕು, ಇಲ್ಲ ದುಡ್ಡು ಮಾಡ್ಕೋಬೇಕು, ದುಡ್ಡು ತಿಂದ್ಬಿಡ್ಬೇಕು, ಜೋಬಲ್ಲಿ ದುಡ್ಡು ಇಟ್ಕೋಬೇಕು, ಏನು ಆಸ್ತಿ ಮಾಡಬೇಕು, ಜಮೀನು ಮಾಡ್ಬೇಕು, ಅದೆಲ್ಲ ಮಾಡಿ ಎಲ್ಲ ಆದ್ಮೇಲೆ ಇಲ್ಲಿಗೆ ಬಂದಿರೋದು ಈ ರಾಜಕೀಯಕ್ಕೆ. ಎಲ್ಲ ಮಾಡಿ ಎಲ್ಲ ಮುಗಿಸ್ಕೊಂಡು ಎಲ್ಲ ಏನೇನು ಬೇಕೋ ಮಾಡಿನೇ ರಾಜಕೀಯಕ್ಕೆ ಬಂದಿರೋದು. ಇಲ್ಲಿ ಇಲ್ಲೇನು ಬೇಕಾಗಿಲ್ಲ ನಮಗೆ, ಆಯ್ತಾ? ಪಕ್ಷಕ್ಕೆ ನಿಷ್ಠೆಯಿಂದ ಇರ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಿಗೂ, ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಗಳಿಗೂ, ಅಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ, ಕಾಂಗ್ರೆಸ್ ಪಕ್ಷವನ್ನ, ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನ ಅತಿ ಶೀಘ್ರದಲ್ಲಿ ರೆನೋವೇಷನ್ ಮಾಡಿಕೊಡ್ತೀವಿ ಅಂತ ನಾನು ನಾರಾಯಣ ಸ್ವಾಮಿ ಅವ್ರಿಗೆ ಮಾತು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.